ಹಾಂ ಸರ್, 50 ರೂಪಾಯಿ ಬೀಳುತ್ತೆ ಸರ್ ಇದು.
50 ರೂಪಾಯಿ ಬೀಳುತ್ತೆ. 72 ಬೀಳುತ್ತೆ ಇದು. ಇದು ಫ್ರಾಕ್.
ಇದು 72 rupees.
ಹಾಂ, ಇದು ನೋಡ್ರಿ ಫ್ರಾಕು 72 ಬೀಳುತ್ತೆ.
Okay sir, 72 rupees sir.
ಹಾಂ, ಇದು frock plus knicker ಬರುತ್ತೆ, ಇದಕ್ಕೆ 66 ಬೀಳುತ್ತೆ.
Okay, ಹಾಂ ಸರ್, 66 rupees sir.
ಹ್ಞೂ, ಇದು 150 ಬೀಳುತ್ತೆ.
ಓಕೆ, ಇದು 150 ಸರ್ ಇದು.
ಡೆನಿಮ್ ಜೀನ್ಸ್ ಅಂತಾರೆ ಇದಕ್ಕೆ.
ಹಾಂ ಸರ್,
ಇದರಲ್ಲಿ ಮತ್ತೊಂದು ಬರುತ್ತೆ ಇದು. ಇದು 140 ಬೀಳುತ್ತೆ.
ಇದು 140 ಸರ್.
ಹ್ಞೂ, ಬೀಳುತ್ತೆ.
ಓಕೆ, 40 ರೂಪಾಯಿ ಬೀಳುತ್ತೆ ಸರ್ ಇದು.
ಹಾಂ, ಕಲರ್ ಗ್ಯಾರಂಟಿ ಇದು.
ಓಕೆ ಓಕೆ, 40 ರೂಪಾಯಿದಲ್ಲಿ ಗ್ಯಾರಂಟಿ ಸಿಗುತ್ತೆ ಸರ್ ನಮಗೆ.
ಹಾಂ, 120 ರೂಪಾಯಿದು ಇದೆ, 90 ರೂಪಾಯಿದು ಇದೆ, ಎರಡು ಥರ ಬಟ್ಟೆ ಇದೆ.
ಓಕೆ ಓಕೆ okay okay sir.
ಇದು ಸೇಮ್ ಬರುತ್ತೆ.
ಓಕೆ, ಇದು ಸೇಮ್ ಸರ್.
ಹಾಂ, ಸೇಮ್ 90 ರೂಪಾಯಿದು ಇದೆ, 120 ರೂಪಾಯಿದು ಇದೆ.
ಹಾಂ, ಪ್ರೈಸು ಸೇಮ್ ಇರುತ್ತೆ ಏನು ಸರ್ ಇದು?
ಆಮೇಲೆ ಈ ಥರ ಸೂಟ್ ಬರುತ್ತೆ, ಇದು 0 110 ರೂಪಾಯಿ ಬೀಳುತ್ತೆ.
110 ರೂಪಾಯಿ.
ಹಾಂ, ಸೂಟ್ ಸಿಗ್ತಾ.
110 ರೂಪಾಯಿದಲ್ಲಿ ಸೂಟ್ ಸಿಗ್ತಾ ಇದೆ ಸ್ನೇಹಿತರೆ ಸರ್.
ಇದು ಬೇಕಂದ್ರೆ 60 ರುಪೀಸ್ ಬೀಳುತ್ತೆ.
ಓಕೆ, ಇದು 60 ರುಪೀಸ್ ಸರ್ ಇದು.
ಹಾಂ, ಇದು ಬೇಕಂದ್ರೆ 55 ಮಿಡಿ ಇದು ಜೀರೋದಲ್ಲಿ.
ಇದು 65 ಸರ್ ಮಿಡಿ. ಓಕೆ ಸರ್, ಇದರ ಕೂಡ ಮಿಡಿನೂ ಬರುತ್ತೆ ಸರ್. 110.
ಹ್ಞೂ, 26 30 ವಾಸನೆ.
ಓಕೆ, ಹಾಂ ಸರ್.
ಹಾಂ, 150 ರುಪೀಸ್.
ಓಕೆ, ಇದು 150 ರುಪೀಸ್ ಸರ್ ಇದು.
ಹಾಂ, ಒಂದು 26ರಿಂದ 30.
ಓಕೆ, ಇದು ದೊಡ್ಡವ್ರು
ಇದು ನೋಡಿರಿ 220 ಬೀಳುತ್ತೆ.
220 ರುಪೀಸ್.
ಹಾಂ,
ಓಕೆ ಸರ್, ಆರಾಮಾಗಿ ನಾವು ಇದು 300 350ಕ್ಕೆ ಸೇಲ್ ಮಾಡ್ಬೋದಲ್ಲ ಸರ್ ಇದು?
ಓ ಆರಾಮ್ ಮಾರ್ತೀರಿ ನೀವು. ಇದು 180 ಬೀಳುತ್ತೆ.
ಹಾಂ ಸರ್, ಹಾಂ ಸರ್,
ಇದು ಮಿಡಿ. ಇದು 250 ಮಟ್ಟ ನೀವು ಸೇಲ್ ಮಾಡ್ಬೋದು.
250 ಮಟ್ಟ ಸೇಲ್ ಮಾಡ್ಬೋದು ಸರ್.
ರಿಯಾನ್ ಬಟ್ಟೆ ಇದೆ.
ಓಕೆ ರೀ, ಯಾವ ರೇಟ್ಲಿಂದ ಇದೆ?
300 ರೂಪಾಯಿ ರೀ ಇದು.
300 ರೂಪಾಯಿ ಸರ್.
ಹಾಂ
ಓಕೆ, ಆರಾಮಾಗಿ ನಾವು 500 600 ರೂಪಾಯಿಗೆ ಆರಾಮಾಗಿ ಸೇಲ್ ಮಾಡ್ಬೋದಲ್ಲ ಸರ್ ಇದು?
ಹಾಂ, ಆರಾಮ್ ಮಾರ್ತೈತೆ ರೀ.
ಓಕೆ ಓಕೆ,
ಆರಾಮ್ 1000 ರುಪೀಸ್ ಮಾರ್ಬೋದು ನೀವು.
1000 ರುಪೀಸ್ ಮಟ್ಟ.
900 ಅಂತೂ ಆರಾಮ್.
ಓಕೆ, ಹೋಗುತ್ತೆ ಸರ್. ಯಾಕಂದ್ರೆ ಇದರಲ್ಲೆಲ್ಲ ನಿಮಗೆ ಎಷ್ಟೊಂದು ವರ್ಕ್ ಇದೆ ಸ್ನೇಹಿತರೆ, ಎಲ್ಲ ನೋಡ್ಕೋಬೋದು, ವರ್ಕ್ ಇದೆ ಎಲ್ಲ ನೋಡಿ.
ಹ್ಞೂ ಹ್ಞೂ,
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ಮತ್ತೊಂದು ಸಲ ನಾವು ಹಿರೇಮಠ ಸೆಂಟ್ರದಲ್ಲಿ ಮತ್ತೊಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಈ ಸೈಡ್ ನೀವು ನೋಡ್ತಾ ಇದ್ದೀರಲ್ಲ, ದುರ್ಗದ ಬೈಲು ಬಟರ್ ಮಾರ್ಕೆಟ್ ಇದೆಯಲ್ಲ, ಆ ಸೈಡಿಗೆ ನೀವು ಬರ್ಬೋದು. ಇಲ್ಲೇ ನಿಮಗೆ ಶಂಕರ್ ಮಠ ಸಿಗ್ತಾ ಇದೆ. ಶಂಕರ್ ಮಠ ಅಪೋಸಿಟ್ ಈ ಶಾಪ್ನ ಬರುತ್ತೆ. ಅದೇ ಥರ ಸ್ನೇಹಿತರೆ, ಈ ಸೈಡಿಂದ 3000 ಮಟ್ಟ ನೀವು ಸೀದಾ ಬಂತಂದರೆ ಡೆಡ್ ಎಂಡಿಗೆ ನಿಮಗೆ ಈ ಕಾಂಪ್ಲೆಕ್ಸ್ನ ಸಿಗುತ್ತೆ, ಹಿರೇಮಠ ಸೆಂಟರ್ ಅಂಥೇಳಿ. ಈಗ ಶಾಪ್ ಒಳಗಡೆ ಹೋಗೋಣ ಫ್ರೆಂಡ್ಸ್. ಒಳಗಡೆ ಹೋಗಿ ನಿಮಗೆ ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ನಿಮಗೆ ಡೀಟೇಲಾಗಿ ತೋರಿಸ್ಕೊಡ್ತೇನೆ. ಅದೇ ಥರ ಸ್ನೇಹಿತರೆ, ಈ ಶಾಪ್ ಸ್ನೇಹಿತರೆ ನಮ್ಮದು ಫೇಸ್ಬುಕ್ ಗ್ರೂಪ್ ಇದೆ. ಫೇಸ್ಬುಕ್ ಗ್ರೂಪ್ ನೀವು ಜಾಯಿನ್ ಮಾಡ್ಕೊಂಡಂದ್ರೆ ಎಲ್ಲರೂ ಏನಿದೆ ಎಲ್ಲ ಅಲ್ಲಿ ನಿಮಗೆ ಅಪ್ಡೇಟ್ನ ಹಾಕ್ತಾ ಇದ್ದಾರೆ. ಎಲ್ಲ ಹೋಲ್ಸೇಲರು ನಿಮಗೆ ಡೈಲಿ ಯಾವ ಯಾವ ಕಲೆಕ್ಷನ್ ಬರುತ್ತೆಲ್ಲ ಆ ಕಲೆಕ್ಷನ್ ನಿಮಗೆ ಅಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾರೆ. ಅದು ನೀವು ಅಲ್ಲೇ ಎಲ್ಲ ನೀವು ನೋಡ್ಕೋಬೋದು ಸ್ನೇಹಿತರೆ. ಫೇಸ್ಬುಕ್ ಗ್ರೂಪ್ದಲ್ಲಿ ನಿಮಗೆ ಟೋಟಲಾಗಿ ಎಲ್ಲ ಕಲೆಕ್ಷನ್ ನಿಮಗೆ ನೋಡೋಕೆ ಸಿಗತ್ತೆ ಅಲ್ಲೇನು. ಯಾಕಂದರೆ ಹೊಸ ಹೊಸ ಯಾವ ಯಾವ ಐಟಮ್ ಬರ್ತಾವೆ. ಸ್ನೇಹಿತರೆ, ಈಗ ಶಾಪ್ ಹತ್ರ ನಾವು ಬಂದಿದ್ದೀವಿ, ಸಂಗೀತ ಗಾರ್ಮೆಂಟ್ಸ್ ಅಂಥೇಳಿ. ಇಲ್ಲಿ ನಿಮಗೆ ಶಾಪ್ ಕಾಣ್ತಾ ಇದೆ, ನೋಡ್ಬೋದು. ಇದೇ ಶಾಪ್ದಲ್ಲಿ ಸ್ನೇಹಿತರೆ ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು. ತುಂಬ ರೀಸನೇಬಲ್ ಮತ್ತು ಒಳ್ಳೆ ಕ್ವಾಲಿಟಿ ಎಲ್ಲ ನಿಮಗೆ ಬೇಕಂತ ಹೇಳಿದರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಮಕ್ಕಳ ಬಟ್ಟೆ ಒಳಗೆ ತುಂಬ ಥರದ್ದು ಇವ್ರ ಹತ್ರ ವೆರೈಟಿಯನ್ನು ಸಿಗತ್ತೆ. ಈಗ ಶಾಪ್ ಒಳಗಡೆ ಬಂದಿದ್ದೀವಿ, ಇಲ್ಲೆಲ್ಲ ಕಲೆಕ್ಷನ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ, ತುಂಬ ಇದೆ. ಈಗ ಸರ್ಗೆ ಭೇಟಿ ಆಗೋಣ, ಭೇಟಿಯಾಗಿ ಇವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸರ್ ನಮಸ್ಕಾರ.
ನಮಸ್ಕಾರ.
ಹಾಂ ಸರ್, ಫಸ್ಟ್ ನಮ್ಮ ವ್ಯೂವರ್ಸ್ಗೆ ನಿಮ್ಮ ಹೆಸರನ್ನು ತಿಳಿಸ್ಕೊಡಿ.
ಮಂಜುನಾಥ್ ಅಂತ, ಸಂಗೀತ ಗಾರ್ಮೆಂಟು, ಹಿರೇಮಠ ಸೆಂಟರ್ದಲ್ಲಿ ಇದೆ.
ಹಾಂ ಸರ್. ಹಾಂ ಸರ್, ಹಿರೇಮಠ ಸೆಂಟ್ರಲಲ್ಲಿ ನಿಮ್ಮ ಶಾಪ್ನ ಬರುತ್ತೆ sir.
ಹಿರೇಮಠ ಸೆಂಟರ್ Opposite Shankar Math.
Okay sir.
Okay,
Sir, ಇವತ್ತು ಯಾವ ಪ್ರೈಸ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ? ತುಂಬ ನಾವು ವಿಡಿಯೋ.
30 ರೂಪಾಯಿಲಿಂದ ಸ್ಟಾರ್ಟ್ ಇದೆ.
ಹಾಂ ಸರ್, 30 ರೂಪಾಯಿಲಿಂದ ಸ್ಟಾರ್ಟ್ ಇದೆ.
ಹಾಂ, ಮಕ್ಕಳ ಬಟ್ಟೆದು ಇದೆ, ವೇಲು ಇದೆ.
ಹಾಂ ಸರ್.
ಹಾಂ, ನಿಮ್ಗೆ ಅಪ್ ಟು 500 600 ಮಟನೂ ಸಿಗುತ್ತೆ.
ಓಕೆ ಓಕೆ, ಎಲ್ಲ ಹೋಲ್ಸೇಲ್ದಲ್ಲಿ ಸರ್.
ಹೋಲ್ಸೇಲ್ ರಿಟೇಲ್ ಇಲ್ಲ, ಹೋಲ್ಸೇಲ್ ಮಾತ್ರ.
ಓಕೆ ಓಕೆ ಸರ್, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಯಾವ್ಯಾವ ಕಲೆಕ್ಷನ್ ಇದೆ, ಏನೇನಿದೆ ತೋರಿಸ್ಕೊಡಿ ಸರ್.
ಓಕೆ ಓಕೆ ಸರ್, ಇದು ಕಾಟನ್ ವೇಲು 30 ರೂಪಾಯಿ.
30 ರೂಪಾಯಿ ಸರ್ ಇದು.
ಹಾಂ, ಕಾಟನ್ ವೇಲು ಇದರಲ್ಲಿ 25 ಕಲರ್ ಇರುತ್ತೆ ನಿಮಗೆ.
ಓಕೆ ಓಕೆ, 25 ಮಟ್ಟ ಕಲರ್ ಇರುತ್ತೆ sir.
ಹಾಂ, black white Extra ಬೇಕಂದ್ರೂ ಸಿಗುತ್ತೆ,
Okay okay sir. ಓಕೆ ಸರ್, ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿ ಸಿಗುತ್ತೆ ಸರ್.
ಸಿಗ್ತೈತೆ ಬರುತ್ತೆ.
ಓಕೆ.
ಇದ್ರ ಜೊತೆ 50 ರೂಪಾಯಿ ಬೀಳುತ್ತೆ.
ಹಾಂ ಸರ್, 50 ರೂಪಾಯಿ ಬೀಳುತ್ತೆ ಸರ್ ಇದು ಪ್ಯಾಂಟ್ ಬಂತಂದ್ರೆ.
ಓ ಹಾಂ, ಪ್ಯಾಂಟ್ ಬರುತ್ತೆ.
ಇದರಲ್ಲಿ ಚಡ್ಡಿ ಬಂತಂದ್ರೆ ಕಮ್ಮಿ ರೇಟ್ ಸಿಗತ್ತೆ ಸರ್.
ಹಾಂ,
ಓಕೆ,
ಇದು ನೋಡ್ರಿ 72 ಬೀಳುತ್ತೆ ಇದು. ಇದು ಫ್ರಾಕ್.
ಇದು 72 ರುಪೀಸ್.
ಹಾಂ,
ಓಕೆ ಸರ್, ಅಂದರೆ ಎಷ್ಟು ವರ್ಷದಿಂದ ಎಷ್ಟು ವರ್ಷ ಮಟ್ಟ ಇರುತ್ತೆ?
ಇದು ಇದು ನಾನು ನಿಮಗೆಲ್ಲ ತೋರಿಸ್ತಾ ಇರೋದು ಈಗ ಜೀರೋ.
0 size sir,
ಹುಡುಗಿಯರ್ದು ಏನಿದೆ 1 ವರ್ಷದಿಂದ ಹಿಡಿದು XXL ಮಟ್ಟ ಇದೆ. ಹುಡುಗರ್ದು ಏನಿದೆ 14 ವರ್ಷದ ಮಟ್ಟ ಮಾತ್ರ ಇದೆ.
XXL ಮಟ್ಟ ಇದೆ. Okay okay sir,
ಹಾಂ, ಇದು ನೋಡ್ರಿ ಫ್ರಾಕು 72 ಬೀಳುತ್ತೆ.
72 rupees sir.
ಹಾಂ, ಇದು Frock plus knicker ಬರುತ್ತೆ, ಇದಕ್ಕೆ 66 ಬೀಳುತ್ತೆ.
Okay. ಹಾಂ sir, 66 rupees sir.
ಹ್ಞೂ, ಈ ಥರ ಪ್ಯಾಂಟ್ ನಿಕ್ಕರ್ ಬರುತ್ತೆ, 110 ಬರುತ್ತೆ.
Okay, 110 sir ಇದು.
ಹ್ಞೂ,
ಓಕೆ,
ಇದು ನೋಡ್ರಿ ಫ್ರಾಕು 90 ರೂಪಾಯಿ ಬೀಳುತ್ತೆ, ಇದಕ್ಕೆ ನಿಕ್ಕರ್ ಬರುತ್ತೆ.
90 ರೂಪಾಯಿ ಸರ್. ಓಕೆ, ಹಾಫ್ ಪ್ಯಾಂಟ್ ಬರುತ್ತೆ ಸರ್ ಇದರ ಜೊತೆಯಲ್ಲಿ.
ಹ್ಞೂ, ಹಾಂ,
ಓಕೆ, ಇದರ ಎಷ್ಟು ಪೀಸಿನ ಬಂಡಲ್ ಇರುತ್ತೆ ಸರ್ ಇದು?
6 ಪೀಸ್ ತೊಗೋಬೇಕ್ರಿ, 6 ಪೀಸ್ ತೊಗೋಬೇಕು.
6 ಪೀಸ್ ಬಂಡಲ್ ಇರುತ್ತೆ, 6 ಪೀಸ ಬಂಡಲ್ ತೊಗೋಬೇಕು.
ನೀವು ಬೇಕಂದ್ರೆ 3000 ತೊಗೋಬೋದು, 5000 ತೊಗೋಬೇಕು, ಅದೇ ನಮ್ಮ ಅಭ್ಯಂತರ ಇಲ್ಲ. ಇವತ್ತು 3000 ತೊಗೊಂಡಿದ್ರೆ ನಾವು ಬೇಜಾರಾಗಲ್ಲ, ಮುಂದೆ ನೀವು 50 ತೊಗೋಬೋದು.
ಹಾಂ ಹಾಂ, ಹೌದೌದು ಸರ್.
ಹಾಂ,
ಯಾಕಂದ್ರೆ ಸ್ಟಾರ್ಟಿಂಗ್ ನಮಗೆ 1000 ಬೇಕಂದ್ರೆ 1000 ಒಯ್ಬೋದು, ಇಲ್ಲ ಅಂದರೆ ಈ ಥರ ಒಂದು ಬಂಡಲ್ ಬೇಕಂದ್ರೆ ಬಂಡಲ್ ಒಯ್ಬೋದು ಸರ್, 6 ಪೀಸಿಂದು.
ತೊಗೋಬೋದು ನೀವು, ಅದೇನಿಲ್ಲ. ನಮ್ಮ ಒಯ್ಯಿರಿ, ಇವತ್ತು ಕಮ್ಮಿ ತೊಗೊಂಡ್ರೆ ನಮಗೆ ಬೇಜಾರಿಲ್ಲ, ನೆಕ್ಸ್ಟ್ ಟೈಮ್ ತೊಗೊಂತೀರಿ ನೀವು ಜಾಸ್ತಿ.
ಓಕೆ, ಹೌದು ಸರ್. ಹಾಂ,
ಇದು 150 ಬೀಳುತ್ತೆ.
ಇದು 150 ಸರ್ ಇದು.
ಡೆನಿಮ್ ಜೀನ್ಸ್ ಅಂತಾರೆ ಇದಕ್ಕೆ.
ಹಾಂ ಸರ್.
ಹಾಂ ಹಾಂ, ಇದರಲ್ಲಿ ಮತ್ತೊಂದು ಬರುತ್ತೆ ಇದು, ಇದು 140 ಬೀಳುತ್ತೆ.
ಓಕೆ, ಇದು 140 ಸರ್.
ಹ್ಞೂ,
ಓಕೆ, ಯಾಕಂದರೆ ಯಾವ ಥರ ಕ್ವಾಲಿಟಿ ಇರುತ್ತೆ ಆ ಥರ ಪ್ರೈಸ್ ಚೇಂಜ್ ಆಗುತ್ತೆ ಸರ್.
ಹಾಂ, ಇದು ನೋಡ್ರಿ ಜೀರೋ ನಿಕ್ಕರ್ದ ಐಟಮ್ ಇದು 66 ಬರುತ್ತೆ ಇದು.
ಹಾಂ ಸರ್, 66 ರುಪೀಸ್.
ಹಾಂ, ಇದು ಬೇಕಂದ್ರೆ 60 ರುಪೀಸ್ ಬೀಳುತ್ತೆ.
ಓಕೆ ಸರ್. ಓಕೆ, ಇದು 60 ರುಪೀಸ್ ಸರ್ ಇದು.
ಹಾಂ, ಇದು ಬೇಕಂದ್ರೆ 55 ಮಿಡಿ ಇದು ಜೀರೋದಲ್ಲಿ.
ಇದು 65 ಸರ್ ಮಿಡಿ. ಓಕೆ ಸರ್, ಇದರ ಕೂಡ ಮಿಡಿನೂ ಬರುತ್ತೆ ಸರ್ 60 ರೂಪಾಯಿದಲ್ಲಿ.
ಹಾಂ, ಇದು 84 ರೂಪಾಯಿ ಫ್ರಾಕು,
ಓಕೆ, 84 ರೂಪಾಯಿ ಸರ್. ಇದರ ಕೂಡ ಲೆಗಿನ್ಸ್ ಬರುತ್ತೆ ಸರ್.
ಲೆಗಿನ್ಸು ಇದೆ.
ಓಕೆ ಓಕೆ,
ಇದು ನೋಡ್ರಿ 110.
110.
ಹ್ಞೂ, 26 30 ವಾಸನೆ.
ಓಕೆ, ಹಾಂ ಸರ್.
ಹಾಂ,
ಓಕೆ, ಈ ಥರ ಸ್ನೇಹಿತರೆ ನಿಮಗೆ ಒಳ್ಳೆ ಕ್ವಾಲಿಟಿ ಒಳಗೆ ಒಳ್ಳೆ ನಿಮಗೆ ರೀಸನೇಬಲ್ ಪ್ರೈಸ್ ಒಳಗೆ ಬೇಕಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಮಾಡಿರಿ. ಇನ್ನೂ ತುಂಬ ಇದೆ ಸ್ನೇಹಿತರೆ, ಅದು ನೋಡ್ಕೊಳ್ಳೋಣ ಯಾವ ಯಾವ ಪ್ರೈಸ್ಲಿಂದ ಇದೆ.
ಇದು ಡಂಗ್ರಿ 120 ಇದೆ.
ಓಕೆ, 120 ರುಪೀಸ್ ಸರ್ ಇದು.
0 120, 16 18 130 ಎರಡು ಥರ ಇದೆ.
ಓಕೆ ಓಕೆ, ಎರಡು ಥರ ಇದೆ.
ಹಾಂ, ಓಕೆ, ಈಗ ಹಾಗೆ ನಿಮಗೆ ದೊಡ್ಡ ಸೈಜ್ ತೋರಿಸ್ತಾ ಬರ್ತೀನಿ ನೋಡಿ.
ಓಕೆ ಓಕೆ ಸರ್. ಓಕೆ,
30, 150 ರುಪೀಸ್.
ಇದು 150 ರುಪೀಸ್ ಸರ್ ಇದು.
ಹಾಂ, ಒಂದು 26ರಿಂದ 30.
ಓಕೆ, ಇದು ದೊಡ್ಡವ್ರದ್ದು ಬರುತ್ತೆ ಸರ್ ಇದು.
ಹಾಂ,
6 ವರ್ಷ, 7 ವರ್ಷ, 8 ವರ್ಷದ ಸಿಗತ್ತೆ.
6 ವರ್ಷ 7 ವರ್ಷ.
ಓಕೆ
ಇದು 170 ಬೀಳುತ್ತೆ.
ಓಕೆ, ಇದು 170 ಸರ್ ಇದು.
ಹ್ಞೂ,
ಓಕೆ,
ಇದು 230 ಬೀಳುತ್ತೆ.
ಇದು 230 ರೂಪಾಯಿ.
30. ಹ್ಞೂ,
ಓಕೆ, ಇದ್ರಾಗೆಲ್ಲ ಕಲರ್ಸ್ ಡಿಸೈನ್ ಬೇಕಂತ ಸಿಗತ್ತೆ ಸರ್.
ಮೂರು ಕಲರು, ಮೂರು ಕಲರು, ಮೂರು ಕಲರ್ ಬರುತ್ತೆ.
ಹಾಂ ಹಾಂ ಸರ್, 6 ಪೀಸ್ ಬಾಕ್ಸ್ ಬರುತ್ತೆ.
6 ಪೀಸ್ ಬಾಕ್ಸ್ ಬರುತ್ತೆ.
ಬಾಕ್ಸ್ ನಾವು ತೊಗೋಬೇಕು.
ಇದರಲ್ಲಿ 3 ಸೈಜು ಬರುತ್ತೆ, 26ರಿಂದ 30, 32, 34 XL.
ಹಾಂ ಸರ್,
ಹಾಂ, ಇದು ಬರುತ್ತೆ
ಜೀನ್ಸ್ ಮತ್ತು ಟಾಪ್ ಬರುತ್ತೆ ಸರ್ ಇದು.
ಟಾಪ್ 180 ಬೀಳುತ್ತೆ.
180 ರುಪೀಸ್.
ಹಾಂ ಹಾಂ, ಇದು ತಗೊಳ್ರಿ ಫ್ರಾಕ್ 160.
ಓಕೆ, 160 ರುಪೀಸ್ ಸರ್ ಇದು ಫ್ರಾಕ್.
ಇದು ನೋಡ್ರಿ ಫ್ರಾಕ್ 210 ಬೀಳುತ್ತೆ ಇದು, 26ರಿಂದ 30.
ಹಾಂ ಸರ್. ಓಕೆ, 210,
ಹಾಂ, ಇದು ನೋಡ್ರಿ 220 ಬೀಳುತ್ತೆ.
220 ರುಪೀಸ್.
ಹಾಂ,
ಓಕೆ ಸರ್, ಆರಾಮಾಗಿ ನಾವು ಇದು 300 350ಕ್ಕೆ ಸೇಲ್ ಮಾಡ್ಬೋದಲ್ಲ ಸರ್?
ಓ ಆರಾಮ್ ಮಾರ್ತೀರಿ ನೀವು. ಇದು ನೋಡ್ರಿ 220 ಬೀಳುತ್ತೆ ಮಿಡಿ.
ಹಾಂ ಸರ್. ಹಾಂ ಸರ್.
ಇದು 7-8 ವರ್ಷ ಬರುತ್ತೆ. ಆರಾಮ್ ನೀವು 350 400 ರೂಪಾಯಿ ಮಾರ್ಬೋದು.
ಓಕೆ ಓಕೆ, ಆ ರೇಟ್ ಮಟ್ಟ ಮಾರ್ಬೋದು ಸರ್ ನಾವು ಇದು.
ಮಾರ್ಬೋದು. ಇದು 180 ಬೀಳುತ್ತೆ.
ಹಾಂ ಸರ್.
ಇದು ಮಿಡಿ. ಇದು 250 ಮಟ್ಟ ನೀವು ಸೇಲ್ ಮಾಡ್ಬೋದು.
ಹಾಂ ಸರ್, 250 ಮಟ್ಟ ಸೇಲ್ ಮಾಡ್ಬೋದು ಸರ್.
ರಿಯಾನ್ ಬಟ್ಟೆ ಇದೆ.
ಓಕೆ, ರಿವಾನ್ ಬಟ್ಟೆ ಒಳಗೆ ಬರುತ್ತೆ, ಸ್ಮೂತ್ ಬಟ್ಟೆ ಇರುತ್ತೆ.
ಹಾಂ ಹಾಂ,
ಓಕೆ ಸರ್.
ಇದು ನೋಡ್ರಿ 180 ಬೀಳುತ್ತೆ ಮಿಡಿ,
ಓಕೆ, 180 ಸರ್ ಇದು.
180. ಇದು ನೋಡ್ರಿ 240 ಬೀಳುತ್ತೆ. ಇದು ಮಿಡಿ.
240 ರುಪೀಸ್ ಸರ್ ಇದು. ಮಿಡಿ ಇರೋದೆ ಸರ್.
ಹ್ಞೂ,
ಓಕೆ ಓಕೆ, ಯಾಕಂದ್ರೆ 200 300 ಒಳಗಡೆ ಅಂತ ಹೇಳಿದರೆ ತುಂಬ ಕಲೆಕ್ಷನ್ ಸಿಗತ್ತೆ ಸರ್ ನಮಗೆ.
ಇದು ನೋಡ್ರಿ ಫ್ರಾಕ್, JI frock ಅಂತಾರೆ ಇದಕ್ಕೆ.
ಹಾಂ ಸರ್. Okay sir, ಇದು ಯಾವ ರೇಟ್ಲಿಂದ ಇದೆ?
ಹಾಂ, 300 ರೂಪಾಯಿ ರೀ ಇದು.
300 ರೂಪಾಯಿ ಸರ್.
ಹಾಂ
ಓಕೆ, ಆರಾಮಾಗಿ ನಾವು 500 600 ರೂಪಾಯಿಗೆ ಆರಾಮಾಗಿ ಸೇಲ್ ಮಾಡ್ಬೋದಲ್ಲ ಸರ್ ಇದು.
ಹಾಂ, ಆರಾಮ್ ಮಾರ್ತೈತೆ ರೀ.
ಓಕೆ, ಮತ್ತು ನಿಮಗೆ
ಆಮೇಲೆ ಈ ಥರ ನಿಮಗೆ ಲಂಗ ಡೋಣಿ ಅಂತ ಬರ್ತಾವೆ ರೀ, 450 ರುಪೀಸ್ಲಿಂದ ಸ್ಟಾರ್ಟ್ ಬರ್ತಾವೆ ಇವು ಲಂಗ ಡೋಣಿ.
ಹಾಂ ಸರ್.
450, 18, 20, 22, 26, 28, 30 ಬೇರೆ ರೇಟು, 32, 34, 36 ಬೇರೆ ರೇಟು.
ಹಾಂ ಸರ್. ಹಾಂ ಸರ್,
450ಲಿಂದ ನಿಮಗೆ 700 ಮಟ್ಟ ಬರುತ್ತೆ. ದೊಡ್ಡ ಸೈಜ್ ಮಟನೂ, ಹ್ಞೂ, ದೊಡ್ಡ ಸೈಜು ಇದೆ.
700 ಮಟ್ಟ ಸಿಗತ್ತೆ ಸರ್. Okay okay,
churidar 480 ಬೀಳುತ್ತೆ ಇದು.
480 ರುಪೀಸ್ ಸರ್ ಇದು.
ಹಾಂ, ಆರಾಮ್ 1000 ರುಪೀಸ್ ಮಾರ್ಬೋದು ನೀವು.
ಓಕೆ, 1000 ರುಪೀಸ್ ಮಟ್ಟ.
900 ಅಂತೂ ಆರಾಮ್.
ಓಕೆ, ಹೋಗುತ್ತೆ ಸರ್. ಯಾಕಂದರೆ ಇದರಲ್ಲೆಲ್ಲ ನಿಮಗೆ ಎಷ್ಟೊಂದು ವರ್ಕ್ ಇದೆ ಸ್ನೇಹಿತರೆ, ಎಲ್ಲ ನೋಡ್ಕೋಬೋದು.
ಹ್ಞೂ ಹ್ಞೂ,
ವರ್ಕ್ ಇದೆ, ಯಾಕಂದ್ರೆ ಮತ್ತೆ ನಿಮಗೆ ಫುಲ್ ಇದು ಬರುತ್ತೆ, ಸ್ಲೀವ್ನು ಫುಲ್ ಇರುತ್ತೆ.
ಫುಲ್ ಹ್ಯಾಂಡ್ ಇದೆ. ಹ್ಞೂ
ಓಕೆ ಓಕೆ, ಇದು ಸ್ವಲ್ಪ ವೆಸ್ಟರ್ನ್ ಸ್ಟೈಲ್ ಒಳಗೆ ಬರುತ್ತೆ ಸ್ನೇಹಿತರೆ ನಿಮಗೆ. ಬಟ್ ಇದು ನಿಮಗೆ ತುಂಬ ನಡೀತಾ ಇದೆ ಇದು.
ಹ್ಞೂ,
ಇದು ಏನಿದೆ ಸರ್ ಪ್ರೈಸ್ ಇದು?
ಇದು 250, 16, 18, 20, 26ರಿಂದ 30 790 ಬರುತ್ತೆ.
Okay okay, 250 sir. Okay okay sir.
ಹಾಂ, ಮುಂದೆ 30 30 ರೂಪಾಯಿ ಜಾಸ್ತಿ ಆಗುತ್ತೆ ಬರುತ್ತೆ. ಇದು ನೋಡಿರಿ 500 ರುಪೀಸ್ ಬರುತ್ತೆ ಇದು.
ಹಾಂ ಸರ್, 500 ಸರ್ ಇದು.
ಹಾಂ,
ಓಕೆ, ಆರಾಮಾಗಿದು 1000 ರೂಪಾಯಿಗೆ ಅಂದರೆ ಸೇಲ್ ಮಾಡ್ತಾ ಇದ್ದಾರೆ.
700 900 ಆರಾಮ್ ಮಾರ್ಬೋದು. ಅದೊಂದು ತೋರ್ಸು ನಾಲ್ಕು ಚೂಡಿದಾರ.
ಹಾಂ ಸರ್.
ಓಕೆ, ಇದು ಏನಿಲ್ಲ ಅಂದ್ರೆ 14 16 ವರ್ಷ ಹುಡುಗಿಯರಿಗೆ ಬರುತ್ತೆ ಸರ್ ಇದು.
ಚೂಡಿದಾರ ಇದು. ಇದು 12 ವರ್ಷದಿಂದ 16 ವರ್ಷ, 18 ವರ್ಷ ಬರುತ್ತೆ. 32ರಿಂದ 40, 750ಲಿಂದ ಸ್ಟಾರ್ಟು.
Okay okay sir.
750ಲಿಂದ ನಿಮಗೆ ಸ್ಟಾರ್ಟ್ ಬರುತ್ತೆ. ಇದು
ಈ ಥರ ಕಲರ್ಸ್ ಬರುತ್ತೆ ಸರ್ ಇದ್ರಾಗ. ಲೈಟ್ ಬೇಕಂದ್ರೆ ಲೈಟ್ ಸಿಗತ್ತೆ, ಡಾರ್ಕ್ ಬೇಕಂದ್ರೆ ಡಾರ್ಕ್ ಸಿಗತ್ತೆ.
ಡಾರ್ಕ್ ಬೇಕಂದ್ರೆ ಡಾರ್ಕ್ ಬರುತ್ತೆ. ಹಾಂ ಹಾಂ T shirt,
Okay okay sir. Sir okay sir.
ಇದು ಕಡಿಮೆ ರೇಟಿನ ಟೀ ಶರ್ಟು.
ಹಾಂ ಸರ್, ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಇದು ನನ್ನ ಹತ್ರ 40 ರೂಪಾಯಿಲಿಂದ ಇದೆ. ಇದು ನೋಡ್ರಿ 60 ರುಪೀಸ್ ಬೀಳುತ್ತೆ.
ಹಾಂ ಸರ್. ಓಕೆ, ಇದು 60 ರುಪೀಸ್ ಬೀಳುತ್ತೆ ಸರ್.
60 ರುಪೀಸ್ ಬೀಳುತ್ತೆ.
ಓಕೆ, ಈ ಥರ ಟೀ ಶರ್ಟ್ ಇರುತ್ತೆ ಸ್ನೇಹಿತರೆ. ಇದು ದೊಡ್ಡ ಇದೆ, ಯಾಕಂದರೆ ನಿಮ್ಗೆ ಏನಿಲ್ಲ ಅಂದ್ರೂ 10 ವರ್ಷ 9 ವರ್ಷ ಹುಡುಗರಿಗೆ ಏನಿದೆಲ್ಲ ನಿಮಗೆ 12 ವರ್ಷ ಮಟನೂ ಯೂಸ್ ಮಾಡ್ಬೋದು.
ಹಾಂ ಹ್ಞೂ ಇದು ನೋಡ್ರಿ 110 ಬೀಳುತ್ತೆ ಇದು.
ಹಾಂ ಸರ್, 110.
ಹ್ಞೂ ಇದು ಫ್ಯಾನ್ಸಿ ಕಲರ್ ಗ್ಯಾರಂಟಿ ಇರುತ್ತೆ, ಕಲರ್ ಗ್ಯಾರಂಟಿ ಸಮೇತ ಇರುತ್ತೆ.
ಓಕೆ ಸ್ವಲ್ಪ ಅದ್ರಾಗ ಒಳ್ಳೆ ಕ್ವಾಲಿಟಿ ಬೇಕಂದ್ರೆ ಅದನ್ನು ಸಿಗತ್ತೆ. Okay okay sir.
ಇದು 1 2 3 ಅಂತ ಬರುತ್ತೆ ಟೀ ಶರ್ಟ್. ಇದು
ಹಾಂ ಸರ್,
30 ರೂಪಾಯಿ ಬೀಳುತ್ತೆ.
40 ರೂಪಾಯಿ ಬೀಳುತ್ತೆ ಸರ್ ಇದು.
ಹಾಂ, ಕಲರ್ ಗ್ಯಾರಂಟಿ ಇದು.
ಓಕೆ ಓಕೆ, 40 ರೂಪಾಯಿದಲ್ಲಿ ಗ್ಯಾರಂಟಿ ಸಿಗತ್ತೆ ಸರ್ ನಮಗೆ.
ಹಾಂ, ಆ ನಂತರ ಜೀರೋ ಬಾಬಾ ಸೂಟ್ ಬರ್ತಾವೆ ಈ ಥರ
ಹಾಂ ಹಾಂ ಸರ್,
72 ರೂಪಾಯಿ ಬೀಳ್ತಾವೆ ಈ ಥರ
72 ರೂಪಾಯಿ ಸರ್ ಇದು ಬಾಬಾ ಸೂಟ್.
ಬಾಬಾ ಸೂಟ್. ಇದು 20ರಿಂದ 30 ಬರುತ್ತೆ, ನಿಮಗೆ ಬೀಳುತ್ತೆ 100 ರೂಪಾಯಿ ಬೀಳುತ್ತೆ.
ಹಾಂ ಸರ್.
ಇದು ಬೇಕಂದ್ರೆ 110 ಬೀಳುತ್ತೆ.
ಓಕೆ. ಹಾಂ ಸರ್, ಅಂದರೆ ಇದ್ರಾಗ ಏನೇನು ಇರುತ್ತೆ ಸರ್?
ಇದು ಬೇಕಂದ್ರೆ
ಇದು ಒನ್ ಪೀಸ್ ಇದೆ.
ಅಂಗಿ ಚಡ್ಡಿ,
ಓಕೆ, ಅಂಗಿ ಮತ್ತು ಚಡ್ಡಿ ಇರುತ್ತೆ.
ಚಡ್ಡಿ ಇರುತ್ತೆ, ಬೇರೆ ಏನೂ ಇರಲ್ಲ.
ಓಕೆ ಓಕೆ, ಹಾಫ್ ಪ್ಯಾಂಟ್ ಮತ್ತು ಶರ್ಟ್ ಸಿಗತ್ತೆ ಸ್ನೇಹಿತರೆ ನಿಮಗೆ.
ಹಾಂ, ಸೂಟ್ನಾಗ ತುಂಬ ಒಂದು.
ಓಕೆ, ಈ ಥರ ಇದೆ ನೋಡಿ, ಈ ಥರ ಸಿಗತ್ತೆ ನಿಮಗೆ.
ಹ್ಞೂ
ಏನು ಸರ್ ಇದು ಪ್ರೈಸ್? ಇದು 72 ರೂಪಾಯಿ.
ಹಾಂ, 72 ರೂಪಾಯಿ.
Okay okay sir.
ಹಾಂ, ಇದು ಶರ್ಟು, ಮಕ್ಕಳ ಶರ್ಟು.
ಹಾಂ ಸರ್.
ಟೆಡಿ ಬೇರ್ ಅಂತ ಇದ್ದಾರೆ. ಇದರಲ್ಲಿ ಸಾದಾನೂ ಇದೆ, ಟೆಡಿ ಬೇರು ಇದೆ.
ಹಾಂ ಸರ್.
ಇದು ನಿಮಗೆ 20ರಿಂದ 40 ಮಟ್ಟ ಇದೆ.
ಓಕೆ ಓಕೆ. ಹಾಂ ಸರ್.
ದರ್ವನ್ ಪ್ರಿಂಟು ಬೇರೆ ಬೇರೆ ಇರುತ್ತೆ. 10 ಪಾಕೆಟ್ ತೊಗೊಂಡ್ರೆ 10 ಪ್ರಿಂಟ್ ಇರುತ್ತೆ ಇದರಲ್ಲಿ.
Okay okay sir.
ಹಾಂ, ನೀವು
ಇದರ ರೇಟ್ ಏನಿದೆ ಸರ್ ಇದು?
ಇದು ನಿಮಗೆ 90 ರೂಪಾಯಿಲಿಂದ ಸ್ಟಾರ್ಟ್, ಇಲ್ಲಿ Start.
90 ರೂಪಾಯಿಲಿಂದ start sir. Okay okay
120 ರೂಪಾಯಿದು ಇದೆ, 90 ರೂಪಾಯಿದು ಇದೆ, ಎರಡು ಥರ ಬಟ್ಟೆ ಇದೆ.
okay okay sir.
ಇದು ಸೇಮ್ ಬರುತ್ತೆ.
ಓಕೆ, ಇದು ಸೇಮ್ ಸರ್.
ಹಾಂ, ಸೇಮ್ 90 ರೂಪಾಯಿದು ಇದೆ, 120 ರೂಪಾಯಿದು ಇದೆ.
ಹಾಂ, ಪ್ರೈಸು ಸೇಮ್ ಇರುತ್ತೆ ಏನು ಸರ್ ಇದು? Okay okay sir.
ಹಾಂ,
ಓಕೆ, ಇದು ಡೈನಿಮ್ದು ಇರುತ್ತೆ ಸರ್ ಇದು.
110, 120 ರೂಪಾಯಿ ಬೀಳುತ್ತೆ ಇದು.
ಓಕೆ, 110 120 ರೂಪಾಯಿ. ಓಕೆ, ಈ ಥರ ಶೇರ್ವಾನಿ ಜಾಕೆಟ್ ಎಲ್ಲ, ಕುರ್ತಾ ಪೈಜಾಮ ಬೇಕಂತ ಹೇಳಿ ಸ್ನೇಹಿತರೆ ಅದೂ ಸಿಗುತ್ತೆ ಸರ್.
ಶೇರ್ವಾನಿ ನೋಡ್ರಿ,
ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದರಲ್ಲಿ 130ಲಿಂದ ಸ್ಟಾರ್ಟ್,
130 ರುಪೀಸ್ಲಿಂದ ಸ್ಟಾರ್ಟ್ ಸರ್ ಇದು. ಓಕೆ ಓಕೆ, 250 ಮಟ ಇದೆ.
250 ಮಟ ಇದೆ. ಹಾಂ, ಇದು ತಗೊಳ್ರಿ,
ಓಕೆ. ಹಾಂ ಸರ್,
168 ರುಪೀಸ್ ಬೀಳುತ್ತೆ ಇದು.
168.
ಹಾಂ, ಇದು ಬೇಕಾ ಆರಾಮ್ ಮಾಡ್ಬೋದು, 300 ರೂಪಾಯಿ ಆರಾಮ್ ಮಾಡ್ತೈತೆ.
ಓಕೆ ಓಕೆ ಸರ್. ಆರಾಮಾಗಿ ಇದು ನಾವು 300 ರೂಪಾಯಿಗೆ ಆರಾಮಾಗಿ ಸೇಲ್ ಮಾಡ್ಬೋದು.
ಹಾಂ ಹಾಂ, ಆಮೇಲೆ ಈ ಥರ ಸೂಟ್ ಬರುತ್ತೆ ಇದು 0 110 ರೂಪಾಯಿ ಬೀಳುತ್ತೆ.
ಓಕೆ ಓಕೆ ಸರ್. 110 ರೂಪಾಯಿ.
ಹಾಂ, ಸೂಟ್ ಸಿಗ್ತಾ ಇದೆ.
110 ರೂಪಾಯಿದಲ್ಲಿ ಸೂಟ್ ಸಿಗ್ತಾ ಇದೆ ಸ್ನೇಹಿತರೆ ನಿಮಗೆ. ಅದರ ಜೊತೆಯಲ್ಲಿ ನಿಮಗೆ ಪ್ಯಾಂಟು ಸಿಗತ್ತೆ.
ಹ್ಞೂ ಹ್ಞೂ
ಈ ಥರ ನೋಡ್ಕೋಬೋದು. ಈ ಥರ ಇದು ನಿಮಗೆ 2 ಪೀಸ್ 3 ಪೀಸ್ ಈ ಥರ ಇದ್ರಾಗ ಬೇರೆ ಬೇರೆ ಇದೆ. ನಿಮ್ಗೆ ಯಾವ ಥರ ಬೇಕು ಆ ಥರ ನೀವು ಒಯ್ಬೋದು ಸ್ನೇಹಿತರೆ.
ಇದು ನೋಡ್ರಿ ನೈಟ್ ಪ್ಯಾಂಟ್, ಮಕ್ಕಳು ನೈಟ್ ಪ್ಯಾಂಟ್ 26, 28, 30 ಬರುತ್ತೆ.
ಹಾಂ ಸರ್.
26 ಸೈಜ್ 60 ರೂಪಾಯಿ ಬೀಳುತ್ತೆ, 28 ಸೈಜ್ 65, 30 ಸೈಜು 70 ರೂಪಾಯಿ ಬೀಳುತ್ತೆ.
ಹಾಂ, ಹಾಂ ಸರ್, 70 ರೂಪಾಯಿ ಬೀಳುತ್ತೆ ಸರ್.
ಹಾಂ, 26, 28, 30 ಬೇರೆ ಬೇರೆ ಬರುತ್ತೆ.
ಓಕೆ. ಹಾಂ ಸರ್.
ಇದು ನೋಡ್ರಿ 50 ರೂಪಾಯಿ, 60 ರೂಪಾಯಿ, 70 ರೂಪಾಯಿ. Cotton night pant daily wear use ಮಾಡ್ಬೋದು ಇದು.
okay. ಹಾಂ, 50 ರೂಪಾಯಿದಲ್ಲಿ ಸರ್ ಇದು.
50, 60, 70. ಸಣ್ಣ ಸೈಜ್ 50 ರೂಪಾಯಿ ಇದೆ.
Okay okay sir.
10 ರೂಪಾಯಿ ಬರ್ಮೋಡ.
ಓಕೆ, ಇದ್ರಾಗ ಎಸ್ ಬರುತ್ತೆ 40 ರೂಪಾಯಿ ಸರ್ ಬರ್ಮೋಡ.
ಹಾಂ, ಮುಂದೆ 10-10 ರೂಪಾಯಿ ಜಾಸ್ತಿ ಬರುತ್ತೆ.
ಓಕೆ, ಅದು ಪಾಕೆಟು ಬರುತ್ತೆ ಸರ್ ಇದರ ಜೊತೆಯಲ್ಲಿ.
ಹಾಂ ಹಾಂ, ಈ ಥರ ಪಾಕೆಟ್ ಬರುತ್ತೆ.
ಓಕೆ ಓಕೆ ಓಕೆ, ಡಬಲ್ ಪಾಕೆಟ್ ಇರುತ್ತೆ ಸ್ನೇಹಿತರೆ, ಇಲ್ಲೆಲ್ಲ ನೋಡ್ಕೋಬೋದು.
ಹಾಂ, ಇನ್ನೂ ಸುಮಾರು ಐಟಮ್ ಇರ್ತವೆ. ವಿಡಿಯೋದಲ್ಲಿ ಭಾಳ ದೊಡ್ಡದಾಗತ್ತೆ ಅಂತ ನಾವು ತೋರಿಸ್ಲಿಕ್ಕೆ ಆಗಲ್ಲ.
ಹೌದು ಸರ್, ಯಾಕಂದ್ರೆ ಅವ್ರು ಬಂತಂದ್ರೆ ಎಲ್ಲ ನೋಡ್ಕೋಬೋದು.
ಹಾಂ, ಇದು ನೋಡಿರಿ ನೈಟ್ ಪ್ಯಾಂಟ್ ಲೇಡೀಸ್ ಇದು ಲೇಡೀಸ್ ನೈಟ್ ಪ್ಯಾಂಟ್ 50 rupees 60 rupees ಬೀಳುತ್ತೆ ಇದು.
ಹಾಂ sir. ಓಕೆ ಓಕೆ, 50-60 ರುಪೀಸ್ ಬೀಳುತ್ತೆ ಸರ್ ಇದು.
ಹಾಂ, ಓಕೆ,
ಆರಾಮಾಗಿ ನಾವು ಏನಿಲ್ಲ ಅಂದ್ರೂ 90 ರೂಪಾಯಿ 100 ರೂಪಾಯಿಗೆ ಆರಾಮಾಗಿ ಸೇಲ್ ಮಾಡ್ಬೋದು ಸರ್ ಇದು.
ಮಾರ್ಬೋದು. ಇದು ದೊಡ್ಡ ನೈಟ್ ಪ್ಯಾಂಟ್
ದೊಡ್ಡ ನೈಟ್ ಪ್ಯಾಂಟ್ ಸರ್ ಇದು.
90 ರೂಪಾಯಿ ಎಲ್ಲಿದೆ, 100 ರೂಪಾಯಿ XL, 110 ರೂಪಾಯಿ XXL
ಹಾಂ ಸರ್. ಹಾಂ, ಆರಾಮಾಗಿ ಇದು 150 200 ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದಾರೆ ಸರ್ ಆಲ್ರೆಡಿ.
ಆರಾಮ್. ಆಮೇಲೆ ಇದು 4 ವೇಲ್ ಬರುತ್ತೆ, ಅದು 130, 140, 150.
ಹಾಂ ಸರ್. ಓಕೆ ಓಕೆ ಸರ್, ಯಾಕಂದರೆ ಯಾವ ಥರ ಕ್ವಾಲಿಟಿ ಇರುತ್ತೆ.
ಆಮೇಲೆ ಏನು ರೇಟ್ ಹೇಳಿದ್ದೀವಿ ಅದೇ ರೇಟೇ ಕೊಡ್ತೀವಿ.
ಓಕೆ, ಅದಂದ್ರೆ ಸತ್ಯ ಇದೆ ಸರ್, ಯಾಕಂದ್ರೆ ನಿಮ್ದು ಒಂದೇ ವಿಡಿಯೋ ಇಲ್ಲ ಇದು, ನಮ್ದು 4ನೇ ವಿಡಿಯೋ.
ಅಲ್ಲ ಅಲ್ಲ, ಯಾಕಂದ್ರೆ ನಮ್ದು 20 ವರ್ಷದ ಅಂಗಡಿ, ನಾವು ಒಂದು ಫೇಕ್ ಹೇಳಿದ್ರೆ ಕಸ್ಟಮರ್ ತಿಳ್ಕೊತಾರೆ, ಸುಳ್ಳು ಅದು ಖರೆ ಅದು ಅಂತ ತಿಳ್ಕೊತಾರೆ.
ಹೌದು ಹೌದು ಸರ್. ಹೌದು ಹೌದು ಸರ್.
ಅದಕ್ಕೆ ಹೇಳ್ತಾ ಇದ್ದೀನಿ.
ಹೌದು ಹೌದು ಸರ್. Okay sir. ಸ್ನೇಹಿತರೆ, ಈಗ ಕಲೆಕ್ಷನ್ ಅಂತೇಳಿದ್ರೆ ಇನ್ನೂ ತುಂಬ ಇದೆ. ವಿಡಿಯೋ ಅಷ್ಟೇ ಶಾರ್ಟ್ದಲ್ಲಿ ಮಾಡಿದ್ದೀವಿ. ನಿಮ್ಗೆ ಎಷ್ಟು ಕಲೆಕ್ಷನ್ ಬೇಕಲ್ಲ ಅಷ್ಟು ಕಲೆಕ್ಷನ್ ಸಿಗುತ್ತೆ. ಇಲ್ಲೆಲ್ಲ ನೋಡ್ಕೋಬೋದು. ಇನ್ನು ಮತ್ತು ಸೂಟ್ ಗೀಟ್ ಸಫಾರಿ ಬೇಕಂದ್ರೆ ಅದೂ ಇದೆ. ಯಾಕಂದ್ರೆ ಆ ಥರ ನಿಮ್ಗೆ ಕಲೆಕ್ಷನ್ ಬೇಕಂತ ಹೇಳಿದರೆ ತುಂಬ ಇದೆ. ಒಂದು ಸತ ಶಾಪಿಗೆ ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ಕಲೆಕ್ಷನ್ನ ನೀವು ನೋಡ್ಕೋಬೋದು. ಇನ್ನು ನಿಮಗೆ ದೊಡ್ಡವ್ರದ್ದು ಪ್ಯಾಂಟ್ ಮತ್ತು ಶರ್ಟ್ ಬೇಕಂದ್ರೆ ಅದೂ ಇದೆ. ಲೇಡೀಸಿಂದ ನಿಮಗೆ ಎಲ್ಲ ಮಕ್ಕಳ ಮತ್ತು ದೊಡ್ಡವ್ರದ್ದು ಎಲ್ಲ ಐಟಮ್ ಇದೆ, ಒಂದೇ ಶಾಪ್ದಲ್ಲಿ ಸಿಗುತ್ತೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡಿ ಸ್ನೇಹಿತರೆ, ಯಾಕಂದ್ರೆ ತುಂಬ ಒಳ್ಳೆ ಕಲೆಕ್ಷನ್ ಇದೆ, ಒಳ್ಳೆ ಪ್ರೈಸು ಕೊಡ್ತಾರೆ. ಇವ್ರದ್ದು ಟೋಟಲ್ ಆಗಿ 4 ವಿಡಿಯೋ ನಾನು ಮಾಡಿದ್ದೇನೆ ಆಲ್ರೆಡಿ, ಅದು ನಿಮಗೆ ಇಲ್ಲೇ ಬರ್ತಾ ಇದೆ, ಅದನ್ನೆಲ್ಲ ನೋಡ್ಕೋಬೋದು ಸ್ನೇಹಿತರೆ.